ಇವಾಗ ಹೊಸದಾಗಿ ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದನೇ ನಾವು ಹೋರಾಡ್ತಾ ಇರೋದು ಏನಂದರೆ ವಾರ್ಡ್ ಲಿಮಿಟ್ಸ್ನ ಮೇಯ್ನ್ ರೋಡ್ ಪ್ರಕಾರ ಮಾಡಬೇಕು ಅಂತ. ಬಟ್ ಇವರು ಮೇಯ್ನ್ ರೋಡ್ ಪ್ರಕಾರ ಮಾಡ್ತಾಯಿಲ್ಲ. ಯಾವ ವೋಟರು ಯಾರಿಗೆ ವೋಟ್ ಹಾಕಿದ್ದಾರೆ ಅಂತ ಎಲ್ಲ ಇ ವಿ ಎಮ್ಮಿಂದ ಪ್ರಿಂಟೌಟ್ ತೊಗೊಂಡು ಅದ್ರ ಪ್ರಕಾರ ಹೆಂಗೆ ಬೌಂಡ್ರಿ ಮಾಡಿದ್ರೆ ಬರೀ ಕಾಂಗ್ರೆಸ್ಸು, ಬಿ ಜೆ ಪಿ ಅಥವಾ ಇನ್ನೊಂದು ಯಾವುದೋ ಒಂದು ಪಕ್ಷದವ್ರನ್ನೇ ಗೆಲ್ಸ್ಕೋಬೋದು. ಹೆಂಗೆ ಅಂದರೆ ಈಗ ಒಂದು ಏರಿಯಾನಲ್ಲಿ ಈಗ ಒಂದಷ್ಟು ಜನ ಮೆಜಾರಿಟಿ ಹಿಂದೂಗಳ್ನ ಇಟ್ಕೊಂಡ್ಬಿಟ್ಟು ಮುಸ್ಲಿಮ್ಸ್ನ ನಾಲ್ಕು ವಾರ್ಡಿಗೆ ಡಿವೈಡ್ ಮಾಡಿಬಿಡೋದು ಮುಸ್ಲಿಮ್ ಏರಿಯಾನ. ಅಥವಾ ಈಗ ಆ ಕಡೆ ಕೆ ಆರ್ ಪುರಮ್ ಆ ಕಡೆ ಎಲ್ಲಾದ್ರು ಇದ್ದರೆ ತಮಿಳವ್ರನ್ನ ತಮಿಳ್ ಇರೋ ತಮಿಳಿಯನ್ಸ್ ಇರೋ ಏರಿಯಾನ ನಾಲ್ಕು ವಾರ್ಡಿಗೆ ಡಿವೈಡ್ ಮಾಡೋದು. ಸೊ ಅವಾಗ ಅವರು ಈಗ ತಮಿಳ್ ಇರೋ ಏರಿಯಾನ ಮೇಯ್ನಾಗಿ ಇಟ್ಕೊಂಡು ಒಂದಷ್ಟು ಜನ ಮಿಕ್ಕಿದ್ದವರು ಕನ್ನಡದವ್ರನ್ನ ಆ ಕಡೆ ಈ ಕಡೆ ಸೇರಿಸ್ಕೊಂಡ್ರೆ ತಮಿಳವ್ರನ್ನೇ ಗೆಲ್ಸ್ಕೋತಾರೆ. ಹಂಗೆ ಇ ವಿ ಎಮ್ಮಲ್ಲಿ ಇವ್ರನ್ನ ಯಾರು ಬೇ ಯಾರನ್ನ ಬೇಕೋ ಅವರು ಇವ್ರು ಗೆಲ್ಸ್ಕೊತಾವ್ರೆ. ಆದರೆ ಪೇಪರ್ ಬ್ಯಾ ಅಕಸ್ಮಾತ್ ಏನಾದ್ರು ಇ ವಿ ಎಮ್ ಮ್ಯಾನಿಪ್ಯುಲೇಷನ್ ಮಾಡೋಕ್ಕಾಗಲಿಲ್ಲ, ಏನೋ ಪ್ರಾಬ್ಲಮ್ ಮಾಡಿದ್ರು, ಪೇಪರ್ ಬ್ಯಾಲೆಟಲ್ಲಿ ಎಲೆಕ್ಷನ್ ಆಯಿತು ಅಂದ್ರೂ ಇವ್ರಿಗೆ ಬೇಕಾಗಿರೋರೇ ಗೆಲ್ಲೋ ಥರ, ಅಂದರೆ ಆ ಒಂದು ಏರಿಯಾಯಿಂದ ಇವರೇ ಗೆಲ್ಲಬೇಕು, ಹಿಂದೂನೇ ಗೆಲ್ಸ್ಕೋಬೇಕು, ಇನ್ನೊಂದು ಏರಿಯಾಯಿಂದ ಏನೋ ಇಲ್ಲ ಕಾಂಗ್ರೆಸ್ಸು ಬಿ ಜೆ ಪಿ ಆ ಥರ ಆ್ಯಟಿಟ್ಯೂಡ್ ಇರೋರು ಅವ್ರಿಗೆ ಬೇಕಿರೋ ಕ್ರಿಶ್ಚಿಯನ್ನ ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಕೊಳ್ಳೋದು ಆ ಥರ. ಸೊ ಅಷ್ಟು ಕುತಂತ್ರ ಮಾಡಿ ಪ್ಲ್ಯಾನ್ ಮಾಡಿಕೊಂಡು ಇವರು ವಾರ್ಡ್ ಲಿಮಿಟ್ಸ್ ಮಾಡಿರೋದು. ಅದಕ್ಕೆ ಸಣ್ಣ ಸಣ್ಣ ವಾರ್ಡಲ್ಲಿ ಕೆಲವೊಂದು ಸತಿ ಒಂದು ಸಣ್ಣ ರೋಡನ್ನು ಕ್ರಾಸ್ ರೋಡಲ್ಲಿ ಕಾಲು ರೋಡು ಒಂದು ವಾರ್ಡ್ಗೆ, ಮುಕ್ಕಾಲು ರೋಡ್ ಇನ್ನೊಂದು ವಾರ್ಡ್ಗೆ, ಇನ್ನೊಂದು ರೋಡು ಅರ್ಧ ರೋಡ್ ಒಂದು ವಾರ್ಡ್ಗೆ, ಇನ್ನೊಂದು ಅರ್ಧ ಕ್ರಾಸು ಇನ್ನು ಇನ್ನೊಂದು ವಾರ್ಡ್ಗೆ. ಆ ಥರ ಏನಕ್ಕೆ ಮಾಡ್ತೀರಾ ನೀವು? ಪೂರ್ತಿ ಮೇಯ್ನ್ ರೋಡ್ ಪ್ರಕಾರ ಮಾಡಿ ಅಂತಂದರೆ ಈವನ್ ಐದು ಝೋನನ್ನು ಮೇಯ್ನ್ ರೋಡ್ ಪ್ರಕಾರ ಮಾಡಿಲ್ಲ ಇವರು. ಮೇಯ್ನ್ ರೋಡ್ ಪ್ರಕಾರ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ನು ಈಸಿ ಆಗುತ್ತೆ. ಈಗ ಪೊಲೀಸ್ ಸ್ಟೇಷನ್ ಲಿಮಿಟ್ಸು, ಆ ಓವರ್ಲ್ಯಾಪು, ಅಲ್ಲಿಂದ ಇಲ್ಲಿಗೆ ಹಾಕೋದು, ಇಲ್ಲಿಂದ ಅಲ್ಲಿಗೆ ಹಾಕೋದು, ಕನ್ಫ್ಯೂಷನ್ಸ್ ಬೇಕು ಅಂತ ಕ್ರಿಯೇಟ್ ಮಾಡಿದ್ರೆ ಜನ ನೆಮ್ಮದಿಯಾಗಿರಬಾರ್ದು, ಜನಕ್ಕೆ ಗೊತ್ತಾಗಬಾರ್ದು ಯಾವುದೆಲ್ಲಿದೆ, ಯಾವುದು ನಮ್ಮ ಮನೆಗೆ ಯಾವ ವಾರ್ಡ್ ಬರುತ್ತೆ, ಯಾವ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ, ಯಾವ ಪೋಸ್ಟ್ ಆಫೀಸಿಗೆ ಬರುತ್ತೆ, ಯಾವ ಬಿ ಡಬ್ಲ್ಯೂ ಎಸ್ ಎಸ್ಗೆ ಬರುತ್ತೆ, ಯಾವ ಬೆಸ್ಕಾಮ್ ಇದಕ್ಕೆ ಬರುತ್ತೆ, ಅದು ಏನೂ ಜನಕ್ಕೆ ಈಸಿಯಾಗಿ ಅರ್ಥ ಆಗಬಾರ್ದು. ಆ ಇನ್ಫಾರ್ಮೇಷನ್ ಕಂಟ್ರೋಲ್ ಮಾಡೋದ್ರಲ್ಲೇ ಇವರು ಆಟ ಆಡೋದು. ಅವಾಗ ಇಲ್ಲಿಂದ ಅಲ್ಲಿಗೆ ಓಡಾಡ್ಸೋದು, ಅಲ್ಲಿಂದ ನಾನು ಜವಾಬ್ದಾರಿ ಅಲ್ಲ, ಇವ್ರ ಜವಾಬ್ದಾರಿ, ಇವ್ರ ಜವಾಬ್ದಾರಿ ಅನ್ನೋ ಥರ ನಾಟಕ ಆಡೋದು. ಸೊ ಇದು ಷಡ್ಯಂತ್ರ ನಡೀತಾ ಇರೋದು. ಪ್ರ ಏನೋ ಅದರಲ್ಲೂ ಬಿ ಬಿ ಎಂ ಪಿನಲ್ಲಿ ಇನ್ನೂ ಏನಂದರೆ ವೋಟರ್ಸ್ಗಳು ಯಾರು ಯಾವ ವಾರ್ಡಲ್ಲಿ ಕೆಲವೊಬ್ರನ್ನ ಎತ್ತಾಕ್ತಾರೆ, ಒಂದು ಎಲೆಕ್ಷನ್ಗೆ ಇವ್ರದ್ದು ಕೆಲವೊಬ್ರದ್ದು ವೋಟರ್ಸ್ ಇರ್ ವೋಟ್ ಇರಲ್ಲ, ಇನ್ನೊಂದು ಎಲೆಕ್ಷನ್ಗೆ ಯಾರನ್ನು ಗೆಲ್ಸ್ಕೋಬೇಕೋ ಆ ಎಲೆಕ್ಷನ್ಗೆ ಅವ್ರ ವೋಟ್ ಸಿಗಲ್ಲ, ಹೋಗಿ ನೋಡಿದ್ರು ಇಲ್ಲ ನಂದು ವೋಟೇ ಲಿಸ್ಟಲ್ಲಿ ಇರಲಿಲ್ಲ ಅಂತ ಬರ್ತಾರೆ. ಸೊ ಆಮೇಲೆ ಅವ್ರಿಗೆ ಬೇಕಿರೋ ಒಂದಷ್ಟು ಜನನ ಎಲ್ಲೋ ಯಾರನ್ನು ಸೇರಿಸ್ಕೊಂಡಿರ್ತಾರೆ. ಸೊ ಇವನ್ನೆಲ್ಲ ತೆಗೆದಾಕಿ ಅಂತ ನಾವು ಎರಡು ಸಾವಿರದ ಹದಿನೆಂಟರಲ್ಲೇ ಹೇಳಿದ್ವಿ.
Basavanagudi M L A contest ಮಾಡಿದಾಗ ಅಲ್ಲಿ ನೇಪಾಲಿಗಳು ಬಂದು ಒಂದಷ್ಟು ಜನ ಬಾಸ್ಕೆಟ್ಬಾಲ್ ಆಡ್ತಾಯಿದ್ರು. ನೀವು ಯಾಕಪ್ಪ ಬಂದಿದ್ದೀರ ಅಂದರೆ ಎಲೆಕ್ಷನ್ಗೆ ಬಂದಿದ್ದೀವಿ ಅಂತ. ಸೊ ಅವ್ರಿಗೆ ನೇಪಾಲಿಗಳು ಹೆಂಗೆ ವೋಟರ್ ಆಗ್ತಾರೆ? ಅಲ್ಲಿಂದ ಬಂದವ್ರೆ. ಅಂದರೆ ಇವರು ಒಂದಷ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವೋಟರ್ಗಳನ್ನ ಅಂಥವ್ರನ್ನೆಲ್ಲ ಮಾಡಿಟ್ಕೊಂಡು ಕರ್ಕೊಂಬಂದು ಅವ್ರ ಹತ್ರ ಓಟ್ ಹಾಕ್ಸ್ಕೊಳ್ಳೋದು ಪ್ರತಿಯೊಂದು ಬೂತಲ್ಲೂ ಒಂದಷ್ಟು ಜನ ಜನ. ಸೊ ಹೀಗೆ ಅವರು ಎಲ್ಲ ಲೆವೆಲಲ್ಲೂ ಮ್ಯಾನಿಪುಲೇಷನ್ ಮಾಡ್ತಿರ್ತಾರೆ. ಆಮೇಲೆ ಎಲ್ಲ ಲೆವೆಲಲ್ಲೂ ಆ ಮ್ಯಾನಿಪುಲೇಷನ್ಗೆ ಒಂದು ಏನೋ ತಿರ್ಚೋದಕ್ಕೆ ಒಂದು ಅವಕಾಶನ ಮಾಡಿಟ್ಕೊಂಡಿರ್ತಾರೆ. ಸೊ ಈಗ ಏನೋ ಎಲ್ಲಿ ಗೊತ್ತಾಗಿದೆ ಓಕೆ ಇವನೊಬ್ಬ ಒಳ್ಳೆ ಲೀಡರ್ ಅಂತ ಜನ ಒಪ್ಕೊಂಬಿಟ್ಟವ್ರೆ, ಇವನ್ನೇ ಗೆಲ್ಸ್ಕೋತಾರೆ ಅನ್ನೋ ಥರ ಇದ್ದಾಗ ಆ ವಾರ್ಡಲ್ಲಿ ಅವರು ಇ ವಿ ಎಮ್ ಮ್ಯಾನಿಪುಲೇಟ್ ಮಾಡ್ದಲೇನೂ ಬೇಕಿದ್ರೆ ಅವನ್ನ ಗೆಲ್ಸ್ಕೋತಾರೆ. ಇಲ್ಲ ಎಲ್ಲಿ ತುಂಬ ಟಫ್ ಫೈಟ್ ಆಗುತ್ತೆ ಅನ್ನೋ ಥರ ಇದ್ದಾಗ ಅಲ್ಲಿ ಈಗ ಜಯನಗರದಲ್ಲಿ ಆಯ್ತಲ್ಲ, ಏನೋ ಪೋಸ್ಟಲ್ ಬ್ಯಾಲೆಟಲ್ಲಿ ಆಟ ಆಡಿದ್ರು ಅವಳು ಸೌಮ್ಯ ರೆಡ್ಡಿ ಮತ್ತು ಇವನ್ದು ಅವನ ಹೆಸರೇನು ರಾಮಮೂರ್ತಿದು.
ಹ್ಮ್ ಹ್ಮ್ ರಾಮ.
ಸೊ ಆ ಲೆವೆಲಲ್ಲಿ ಇವರು ಪ್ರತಿಯೊಂದರಲ್ಲೂ ಒಂದೊಂದು ಫಿಟ್ಟಿಂಗ್ ಇಟ್ಕೊಂಡು ಯಾರನ್ನು ಗೆಲ್ಸ್ಕೋಬೇಕೋ ಯಾರನ್ನು ಸೋಲಿಸ್ಬೇಕು ಆ ಹಂಗೆ ಆಟ ಆಡಿಕೊಂಡು ಒಟ್ಟಿನಲ್ಲಿ ಅವ್ಯವಸ್ಥೆ ಏನು ಯುರೋಪಿಯನ್ ಶಾಹಿ ಇವ್ರು ಇರ್ತಾರೆ, ಇಲುಮಿನಾಟಿ ಮಾಫಿಯಾ ಇದೆ, ಅವ್ರಿಗೆ ಬದ್ಧರಾಗಿರೋರು ನಾನು ಜೀತ ಮಾಡ್ತೀನಿ ನಿಮಗೆ, ನಾನು ಬೇಕಿದ್ರೆ ನನ್ನ ಏನೋ ಆಸ್ತಿ ಕೊಡೋದು ಇದೆಲ್ಲ ಹಳೇದಾಗಿತ್ತು, ನನ್ನ ಮಗನ ಬಲಿ ಕೊಡ್ತೀನಿ, ನಮ್ಮ ಅಪ್ಪನ ಬಲಿ ಕೊಡ್ತೀನಿ, ಅಮ್ಮನ ಬಲಿ ಕೊಡ್ತೀನಿ ಅಂಥವ್ರನ್ನ ಇಟ್ಕೊಳ್ತಾ ಇರೋದೀಗ. ಒಬ್ಬ ಏನೋ ಕೆಲವೊಬ್ಬರು ಫುಟ್ಬಾಲ್ ಪ್ಲೇಯರ್ಸು ಮತ್ತು ರಾಕ್ ಸ್ಟಾರು ಅವರೆಲ್ಲ ಒಬ್ಬ ಅಮ್ಮನ್ನ, ಒಬ್ಬ ಅಪ್ಪನ್ನ, ಒಬ್ಬ ತಮ್ಮನ್ನ, ಒಬ್ಬ ಅಣ್ಣನ್ನ, ಆಮೇಲೆ ಒಬ್ಳಂತೂ ಅವಳು ಒಂಬತ್ತು ತಿಂಗಳು ಹೊತ್ತಿರೋ ಹೊಟ್ಟೆಲಿ ಹೊತ್ತಿರೋ ಮಗುನೇ ಹುಟ್ಟಿದ ತಕ್ಷಣವೇ ಬಲಿ ಕೊಟ್ಟವಳೆ. ಅಂದರೆ ಅಧಿಕಾರಕ್ಕೆ, ಪ್ರಚಾರಕ್ಕೆ, ಹೆಸರಿಗೆ ಏನು ಬೇಕಾದ್ರೂ ಮಾಡ್ತೀನಿ ಅನ್ನೋ ಲೆವೆಲ್ಗೆ ಮನಸ್ಥಿತಿ ಇರೋರನ್ನ ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾಚಿಕೆ ಇಲ್ದಲೇ ಇರೋರು ಅಂತ. ಸೊ ಇದಕ್ಕೆ ಯಡಿಯೂರಪ್ಪಂಗೆ ಇನ್ನೂ ಕೆ ಏನೋ ಅರೆಸ್ಟ್ ಮಾಡಿಲ್ಲ. ಹದಿನೇಳು ವರ್ಷದ ಹುಡುಗಿ ಜೊತೆ ಆಟ ಆಡಿದ್ರು ಏನೋ ಇವನನ್ನು ಸುಮ್ಮನೆ ತೊಗೊಂಡೋಗಿ ಇಟ್ಕೊಂಡವ್ರೆ, ಏನು ಮಾಡ್ತಾರೋ ಸುಮ್ಮನೆ ಅಂದರೆ ಈ ಜನಕ್ಕೆ ಎದುರಿಸೋದಕ್ಕೆ ಒಂದು ಇಟ್ಕೊಂಡಿದ್ದೀನಿ ಅನ್ನೋ ಥರ ಆಟ ಆಡ್ತಾವ್ರೆ, ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು. ಈಗ ಎಲ್ಲಿ ತನಕ ಅವ್ನು ಜೈಲಲ್ಲಿ ಇರ್ತಾನೆ ಅಲ್ಲಿ ತನಕ ದೇವೇಗೌಡರು ಈ R S S B J P ಮಾಫಿಯಾಗೆ ಜೀತ ಮಾಡ್ತಾರೆ. ಆ ಲೆವೆಲಲ್ಲಿ ಇವರು ಬ್ಲ್ಯಾಕ್ ಮೇಲ್ ಒಬ್ಬೊಬ್ರದ್ದು ಫೈಲ್ಗಳು ಇಟ್ಕೊಂಡು ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಎಲ್ಲರದು ಫೋನ್ಗಳು, ಅದಕ್ಕೆ ನಮ್ಮ ಸ್ಮಾರ್ಟ್ ಫೋನೆಲ್ಲ ಕೊಟ್ಟಿರೋದು, ಅವನ್ನೆಲ್ಲ ಟ್ಯಾಪ್ ಮಾಡಿಕೊಂಡು ನಾವು ಏನು ಮಾತಾಡ್ತಿರ್ತೀವಿ, ಯಾರ ಜೊತೆ ಮಾತಾಡ್ತಿರ್ತೀವಿ, ಎಲ್ಲಿ ಹೋಗ್ತೀವಿ, ಯಾರ ಜೊತೆ ಹೋಗ್ತೀವಿ, ಯಾರಿಗೆ ಏನು ದುಡ್ಡು ಕೊಡ್ತೀವಿ, ಎಷ್ಟು ಕೊಡ್ತೀವಿ, ಎಲ್ಲ ಲೆಕ್ಕ ಇಟ್ಕೋತಾ ಇರ್ತಾರೆ. ಸೊ ಇದು ಸಮಾಜದಲ್ಲಿ ನಡೀತಾ ಇರೋ ದೊಡ್ಡ ಷಡ್ಯಂತ್ರ. ಸೊ ಇದನ್ನು ಸರಿಪಡಿಸ್ಬೇಕು ಅಂದರೆ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ಸಣ್ಣ ಸಣ್ಣ ಒಂದೊಂದೇ ಹೆಜ್ಜೆಲೂ ಅದನ್ನು ವಿರೋಧಿಸಿ ಅದನ್ನು ಸರಿಪಡಿಸ್ಕೊಂಡು ಬಂದಾಗ ಎಲ್ಲರಿಗೂ ನ್ಯಾಯ ಸಿಗುತ್ತೆ, ಸಮಾನತೆ ಸಿಗುತ್ತೆ. ಇಲ್ಲ ಅಂದರೆ ಇಂಥ ನನ್ನ ಮಕ್ಕಳು ಯಾವಾಗ ಬೇಕಾದ್ರೂ ಏನು ಇಂಜೆಕ್ಷನ್ ಬೇಕಾದ್ರೂ ಕೊಡಿಸ್ತಾರೆ, ಯಾವಾಗ ಬೇಕಾದ್ರೂ ಏನೋ ನಿಮ್ಮ ಆಸ್ತಿ ಅದೇನದು ಈ ಖಾತಾ ಅಂತ ಮಾಡ್ತಾರೆ, ಆಮೇಲೆ ನೆಕ್ಸ್ಟ್ ನೋ ಖಾತಾ ಅಂತ ಮಾಡ್ತಾರೆ. ಏನೋ ಯಾರು ಯಾರಿಗೂ ಹಕ್ಕಿಲ್ಲ ಯಾವುದೂ ಜಮೀನು ಇಟ್ಕೊಳ್ಳೋಕ್ಕೆ, ಎಲ್ಲ ಸರ್ಕಾರದ ಜಮೀನೇ. ಸರ್ಕಾರಕ್ಕೆ ನೀವು ದಿನ ಈಗ ಏನು ಕಂದಾಯ ಅಂತ ಕಟ್ತೀವಲ್ಲ, ಆ ನೆಕ್ಸ್ಟ್ ಅವ್ರು ಅದನ್ನು ಬಾಡಿಗೆ ಅಂತ ಕಟ್ಟಿ ಅಂತ ಹೇಳ್ತಾರೆ ಅಷ್ಟೆ. ಸೊ ನೀವು ಉಪಯೋಗಿಸೋದಕ್ಕೆ, ಈ ಮನೇಲಿರೋದಕ್ಕೆ ನೀವು ಬಾಡಿಗೆ ಕಟ್ಟಬೇಕು, ಈ ಜಮೀನು ನಿಮ್ಮದು ಅನ್ನೋದಕ್ಕೆ ಬಾಡಿಗೆ ಕಟ್ಟಬೇಕು. ಯಾಕಂದರೆ ಅವ್ರದ್ದು ಅಜೆಂಡಾ ಇದ್ದಿದ್ದೇ ನ್ಯೂ ವರ್ಲ್ಡ್ ಆರ್ಡರ್ ಅಂತ. ಅದು ಆ್ಯಕ್ಚುಲಿ ಸ್ಲೇವ್ ವರ್ಲ್ಡ್ ಡಿಸಾರ್ಡರ್ ಅದು. ಆ ಜೀತ ಜಗತ್ತನ್ನು ಮಾಡೋದಕ್ಕೆ ಅವರು ಹೋಗಿದ್ದೇನೆಂದರೆ, ಯಾರು ಏನನ್ನೂ ಏನೋ no nobody will own anything but everybody will be happy ಅಂತ ಅವ್ರದ್ದು ಲೋಗೋ ಇದ್ದಿದ್ದು. ಅಂದರೆ ಅವ್ರ ಹೇಳಿಕೆ ಅಂದರೆ ಯಾರು ಏನನ್ನೂ ಅಂದರೆ ಅವ್ರದ್ದು ಅಂತ ಹೇಳೋಕ್ಕಾಗಲ್ಲ, ಆದರೆ ಎಲ್ಲರೂ ಖುಷಿಯಾಗಿಟ್ಟಿರ್ತೀವಿ ಅನ್ನೋ ಥರ. ಅಂದರೆ ಜೀತದಲ್ಲಿ ಖುಷಿಯಾಗಿಟ್ಟಿರ್ತೀವಿ, ನಿಮ್ಗೇನು ಹಕ್ಕಿರಲ್ಲ ಅನ್ನೋ ಥರ ಅವ್ರು ಹೇಳ್ತಾ ಇದ್ದಿದ್ದು. ಅದನ್ನು ಅರ್ಥ ಮಾಡ್ಕೊಳ್ದಲೆ ಅಂಥ ಅವರು ಅಂಥ ಅವ್ಯವಸ್ಥೆ ಸೃಷ್ಟಿ ಮಾಡಬೇಕು ಅಂತಿದ್ದವರೇ ಎಲ್ಲ ದೇಶದ ಪ್ರಧಾನಿಗಳ್ನು, ಪ್ರೈಮ್ ಮಿನಿಸ್ಟ್ರು, ಜಡ್ಜುಗಳು, I A S officers ಅಂಥವ್ರನ್ನೆಲ್ಲ ಡಾವೋಸು, ಸ್ವಿಟ್ಜರ್ಲ್ಯಾಂಡು ಅಂಥ ಕಡೆ ಎಲ್ಲ ಕರ್ಕೊಂಡೋಗಿ ಮಜಾ ಮಾಡಿಸಿ, ಅದು ಸಣ್ಣ ಸಣ್ಣ ಮಕ್ಳ ಜೊತೆ ಮಜಾ ಮಾಡಿಸಿ ವೀಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಿದ್ದು. ಸೊ ಈ ಇಲುಮಿನಾಟಿ ಮಾಫಿಯಾ ಏನು ಸ್ಲೇವ್ ಮೇಸನ್ ಮಾಫಿಯಾ ಅಂತ ಹೇಳ್ತಾರೆ, ಅದರಲ್ಲಿ ನಮ್ಮ ನಮಗೆ ಗೊತ್ತಿರೋ ಎಷ್ಟೋ ಜನ ನ್ಯೂರೋಸರ್ಜನ್ಗಳು ಇದ್ದಾರೆ. ಬಟ್ ಅವರು ನಮ್ಗೆ ಇಲ್ಲಿ ಮೇಲ್ಗಡೆ ಮಾಡ್ತಿರೋದು ಗೊತ್ತಿಲ್ಲ ಅನ್ನೋ ಥರ ಕೆಳಗಡೆ ನಾವು ಬರೀ ಸೇವೆ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಈಗ ರೋಟ್ರಿ ಅವೆಲ್ಲ, ಲಯನ್ಸ್ ಕ್ಲಬ್ಬು ಅವೆಲ್ಲ ಇದಾವಲ್ಲ, ಅಲ್ಲಿ ಏನೇನು ಕುತಂತ್ರಗಳು ನಡೀತವೆ ಮೇಲ್ಗಡೆ ಲೆವೆಲಲ್ಲಿ ಅದು ಹೇಳೋದು. ಈಗ ಪಕ್ಷಗಳು ಅಷ್ಟೇ, Congress, B J P, J D S ಎಲ್ಲ ಪಕ್ಷಗಳು ಮೇಲ್ಗಡೆ ಇರೋ ಲೀಡರ್ಸು ಅಡ್ಜಸ್ಟ್ಮೆಂಟ್ಗಳು. ಆದರೆ ಕೆಳಗಡೆ ಇರೋನು ಒಬ್ಬೊಬ್ಬಗೆ ಚಾಕು ಹಾಕೋತಾನೆ, ಒಬ್ಬನೊಬ್ಬನ ಕೊಲೆ ಮಾಡ್ತಿರ್ತಾನೆ, ಸಾಯ್ತಿರ್ತಾನೆ. ಅಂದರೆ ಇಲ್ಲಿ ಮೇಲ್ಗಡೆ ಇರೋ ನೀಲಿ ಕಣ್ಣವರು ಅವ್ರು ಬದುಕಬೇಕು, ಕೆಳಗಡೆ ಇರೋ ಕರಿ ಕಣ್ಣವರು ಎಲ್ಲ ದೇಶದಲ್ಲೂ ಸಾಯಬೇಕು. ಸೊ ಈ ಷಡ್ಯಂತ್ರಗಳು.